ರಾಜ್ಯದಲ್ಲಿ ಬಿಜೆಪಿ ಬಣರಾಜಕೀಯ ಅಂತ್ಯವಾಗೋ ಯಾವುದೇ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರದ್ದು ಒಂದು ಬಣ ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರದ್ದು ಇನ್ನೊಂದು ಬಣ. ಸೊ ಎರಡೂ ಒಂದೊಂದು ರೀತಿಯಲ್ಲಿ ಆಕ್ಟಿವ್ ಆಗಿವೆ. ವಕ್ಫ್ ವಿರುದ್ಧದ ಹೋರಾಟವನ್ನ ಪ್ರತ್ಯೇಕವಾಗಿ ಮಾಡ್ತಾ ಇರೋ ಯತ್ನಾಳ್ ನೇತೃತ್ವದ ಬಣ ಈಗಾಗಲೇ ಜೆಪಿಸಿ ಅಧ್ಯಕ್ಷರ ಭೇಟಿಗೆ ಅಂತ ದೆಹಲಿಗೆ ಹೋಗಿತ್ತು. ಈ ನಡುವೆ ಮಂಗಳವಾರ ಕೇಂದ್ರ ಗೃಹ ಸಚಿವ Amit Shah ಅವರನ್ನ ರೆಬೆಲ್ಸ್ ಟೀಮ್ ಭೇಟಿ ಮಾಡಿದೆ ಎನ್ನಲಾಗ್ತಿದೆ. ಇತ್ತೀಚೆಗೆ ದೆಹಲಿಗೆ ತೆರಳಿದ್ದ ಬಿಜೆಪಿ ರೆಬೆಲ್ಸ್ ಟೀಮ್ ರಹಸ್ಯವಾಗಿ ಕೇಂದ್ರ ಗೃಹ ಸಚಿವ Amit Shah ಅವರನ್ನ ಭೇಟಿ ಮಾಡಿದೆ. ಈ ಭೇಟಿ ವಿಚಾರವನ್ನ ಗೌಪ್ಯವಾಗಿಡುವಂತೆ ರೆಬೆಲ್ಸ್ಗಳಿಗೂ Amit Shah ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸುಮಾರು ನಲವತ್ತೈದು ನಿಮಿಷಗಳ ಕಾಲ Amit Shah ಜೊತೆ ಬಿಜೆಪಿಯ ರೆಬೆಲ್ಸ್ ಟೀಮ್ ಮಾತನಾಡಿದೆ ಅಂತ ತಿಳಿದು ಬಂದಿದೆ. ಯತ್ನಾಳ್ ಅನುಪಸ್ಥಿತಿಯಲ್ಲಿ Amit Shah ಜೊತೆ ರೆಬೆಲ್ಸ್ ಮಾತುಕತೆ ನಡೆಸಿದ್ದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಗ್ಗೆ ಒಂದಷ್ಟು ದೂರನ್ನ ಕೊಟ್ಟಿದ್ದಾರಂತೆ. ಹಾಗೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಅವಶ್ಯಕತೆ ಬಗ್ಗೆ Amit Shah ಗಮನಕ್ಕೂ ಕೂಡ ತಂದಿದ್ದಾರಂತೆ. ಹಾಗೆ ಒಬಿಸಿ ಕೋಟಾದ ಅಡಿ Kumar Bangarappa ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅಂತ Amit Shah ಮುಂದೆ ರೆಬೆಲ್ಸ್ ಟೀಮ್ ಬೇಡಿಕೆ ಇಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ. ವಕ್ಫ್ ಹೋರಾಟದ ವರದಿ ಬಗ್ಗೆಯೂ Amit Shah ಅವರಿಗೆ ಮಾಹಿತಿಯನ್ನ ರೆಬೆಲ್ಸ್ ಟೀಮ್ ಕೊಟ್ಟಿದ್ದು, ವಕ್ಫ್ ಹೋರಾಟಕ್ಕೆ ಬಿಜೆಪಿ ರೆಬೆಲ್ಸ್ಗಳಿಗೆ Amit Shah ಶಹಬಾಷ್ ಅಂತ ಹೇಳಿದ್ದಾರಂತೆ. ಹಾಗೆ ತಾಲೂಕು ಹಂತದಲ್ಲಿ ವಕ್ಫ್ ಹೋರಾಟವನ್ನ ತೆಗೆದುಕೊಂಡು ಹೋಗಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರಂತೆ. Amit Shah ಭೇಟಿಗೆ ಅಂತಾನೆ ನಿನ್ನೆಯಿಂದ ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದ ಬಿಜೆಪಿ ರೆಬೆಲ್ಸ್ ಅಂದ್ಕೊಂಡ ಹಾಗೆ ಭೇಟಿಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇತ್ತ ರೆಬೆಲ್ಸ್ ಟೀಮ್ ದೆಹಲಿಯ ಭೇಟಿ ಬೆನ್ನಲ್ಲೇ ಆಕ್ಟಿವ್ ಆಗಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತು ಕೊಡೋದಕ್ಕೆ ಮುಂದಾಗಿದ್ದಾರೆ. ಪರಾಜಿತ ಅಭ್ಯರ್ಥಿಗಳ ಜೊತೆ BY Vijayendra ಸಭೆಯನ್ನ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಹಾಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಸಿದ್ಧತೆಗಾಗಿ ಬೆಂಗಳೂರಿನಲ್ಲಿ ಜನವರಿ ಹತ್ತಕ್ಕೆ ಸಭೆ ನಡೆಸಲಿದ್ದಾರೆ. ತಾಲೂಕು ಪಂಚಾಯಿತಿ ಹಾಗೆ ಜಿಲ್ಲಾ ಪಂಚಾಯಿತಿ ಚುನಾವಣಾ ಪೂರ್ವ ತಯಾರಿಯ ಸಭೆ ಇದಾಗಿರುತ್ತೆ. ಚುನಾವಣಾ ತಯಾರಿಯ ನೆಪದಲ್ಲಿ ಕ್ಷೇತ್ರವಾರು ಮುಖಂಡರ ವಿಶ್ವಾಸ ಗಳಿಸೋದಕ್ಕೂ ಕೂಡ ವಿಜಯೇಂದ್ರ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ಬಿಜೆಪಿಯಲ್ಲೂ ಕೂಡ ಬಣರಾಜಕೀಯ ಇರೋದು ಜಗಜ್ಜಾಹೀರಾಗಿರೋ ವಿಷಯ. ಇಲ್ಲಿ ರೆಬೆಲ್ಸ್ ಟೀಮ್ನಲ್ಲಿರುವಂತಹ ಒಬ್ಬರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನೋದು ಕೆಲವರ ಬೇಡಿಕೆ ಆಗಿದೆ. ಇಲ್ಲಿ ವಿಜಯೇಂದ್ರ ಅವರ ವಿರುದ್ಧವಾಗೇ ಇವರು ಹೋರಾಟವನ್ನ ರೂಪಿಸ್ತಾ ಇದ್ದಾರೆ, ಜೊತೆಯಾಗಂತೂ ಸಾಕ್ತಾ ಇಲ್ಲ. ಈಗ ವಕ್ಫ್ ವಿರುದ್ಧ ಹೋರಾಟ ಏನಾಗಿದೆ, ಇದು ಕೂಡ ಒಂದ್ ರೀತಿ ಸಪರೇಟ್ ಆಗಿ ಮಾಡ್ತಾ ಇರೋದು. ಜೊತೆಗೆ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇವ್ರ್ಯಾರಿಗೂ ಕೂಡ ಸಮಾಧಾನ ಇಲ್ಲ. ಮೊದಲಿಂದ ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಾಗ್ಲಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅನ್ನುವಂತ ಆರೋಪ ಒತ್ತಾಯವನ್ನ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಒಂದ್ ಕಡೆ ಅರವಿಂದ್ ಬೆಲ್ಲದ ಹೆಸರು ಕೇಳಿ ಬರುತ್ತೆ. ಉತ್ತರ ಕರ್ನಾಟಕದ ನಾಯಕನಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನೋದಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಆ ಸ್ಥಾನ ಸಿಗುತ್ತೆ ಅಂತ ಹೇಳ್ತಾ ಇದ್ರು.
ಇದರ ನಡುವೆ ಈಗ Kumar Bangarappa ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅಂತ ರೆಬಲ್ಸ್ ಟೀಮ್ ಒತ್ತಾಯ ಮಾಡಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಇದಕ್ಕೆ ಯತ್ನಾಳ್ ಅವರ ಬೆಂಬಲ ಇದೆಯಾ? ಯಾಕೆಂದ್ರೆ ಯತ್ನಾಳ್ ಅವರು ನನಗೇನೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲೇ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಕುಮಾರ್ ಬಂಗಾರಪ್ಪನವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡೋ ನಿರ್ಧಾರ ಏನಾದ್ರೂ ಮಾಡಿದ್ರೆ ಇದಕ್ಕೆ ಅವರ ಒಪ್ಪಿಗೆ ಇರುತ್ತಾ ಅನ್ನೋದು ಕೂಡ ಇಲ್ಲಿ ಒಂದು ಪ್ರಶ್ನೆ. ಯಾಕೆಂದ್ರೆ ಯತ್ನಾಳ್ ಟೀಮ್ನಲ್ಲೇ ಗುರುತಿಸ್ಕೊಂಡಿರೋದು ರೆಬಲ್ಸ್ ಟೀಮ್ನಲ್ಲಿ Kumar Bangarappa ಅವರು. ಈಗ ಇದ್ದಕ್ಕಿದ್ದ ಹಾಗೆ Kumar Bangarappa ಹೆಸರು ಮುನ್ನೆಲೆಗೆ ಬಂದಿರೋದ್ರಿಂದ ಇದಕ್ಕೆ ಏನ್ ಕಾರಣಗಳಿರಬಹುದು? ಹೈಕಮಾಂಡ್ ಇದನ್ನ ಯಾವ ರೀತಿ ನಿರ್ಧಾರ ಮಾಡಬಹುದು? ವಿಜಯೇಂದ್ರ ಅವರು ಕೂಡ ಲಾಸ್ಟ್ ವೀಕ್ ಹೈಕಮಾಂಡ್ ಭೇಟಿ ಮಾಡಿ ಬಂದಿದ್ರು. ಜೆ ಪಿ ನಡ್ಡಾ ಅವರನ್ನು ಕೂಡ ಮೀಟ್ ಮಾಡಿ ಮಾತುಕತೆ ನಡೆಸ್ಕೊಂಡು ಬಂದಿದ್ರು. ಜೆ ಪಿ ನಡ್ಡಾ ಅವರು ಕೂಡ ರಾಜ್ಯಕ್ಕೆ ಬಂದು ಒಂದಷ್ಟು ಮೀಟಿಂಗ್ ಮಾಡಿ ಹೋಗಿದ್ದಾರೆ. ಹೀಗಿರುವಾಗ ಬಿಜೆಪಿ ರಾಜ್ಯಾಧ್ಯಕ್ಷನ ಸ್ಥಾನ ವಿಜಯೇಂದ್ರ ಅವರ ಬಳಿಯೇ ಉಳ್ಕೊಳ್ಳುತ್ತಾ ಅಥವಾ ಚೇಂಜ್ ಮಾಡೋದೇ ಆದ್ರೆ ಯಾರಿಗೆ ಪಟ್ಟ ಕಟ್ಟಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಇದೆ.